ಚಾಮರಾಜನಗರ ಯಳಂದೂರು ತಾಲೂಕಿನಲ್ಲಿ ಸುಸಜ್ಜಿತವಾದ ಕ್ರೀಡಾಂಗಣವಿಲ್ಲದೆ ಕ್ರೀಡಾ ಚಟುವಟಿಕೆ ನಡೆಸಲು ಕಷ್ಟವಾಗಿರುತ್ತದೆ. ಹಾಗಾಗಿ ತಾಲೂಕಿನ ಮೆಲ್ಲಹಳ್ಳಿ ಗ್ರಾಮದ ಬಳಿ ಎರಡು ಎಕರೆ ಪ್ರದೇಶದಲ್ಲಿ ಇನ್ನೂರು ಮೀಟರ್ ಟ್ರ್ಯಾಕ್ ಸುಸಜ್ಜಿತವಾದಂಥ ಕ್ರೀಡಾಂಗಣವನ್ನು ನಿರ್ಮಿಸಲು ಮುಂದಿನ ದಿನಗಳಲ್ಲಿ ಕ್ರಮ ವಹಿಸಲಾಗುವುದು ಎಂಬುದಾಗಿ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿರವರು ತಿಳಿಸಿರುತ್ತಾರೆ.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಾಲಾ ಕಾಲೇಜಿನಿಂದ ತಾವೇನು ಬಂದಿದ್ದೀರಾ, ಇವತ್ತಿ ಒಂದು ಕ್ರೀಡಾಕೂಟದ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ಇದಕ್ಕೆ ಒಂದು ಕ್ರೀಡಾ ಕಲೆಯನ್ನು ತಾವು ತುಂಬಿದ್ದೀರಾ ಅಂತೇಳಿ ನಾನು ನಂಬಿದ್ದೇನೆ. ಉತ್ತಮವಾದಂಥ ಗೀತೆಯನ್ನು ಕೂಡ ಕೆ ಪಿ ಎಸ್ ಶಾಲಾ ಮಕ್ಕಳು ಇಲ್ಲಿ ಹಾಡನ್ನು ಕೂಡ ಹಾಡಿದ್ದಾರೆ. ವಿಶೇಷವಾಗಿ ನಾನು ಯಳಂದೂರು ತಾಲೂಕಿನ ಕ್ರೀಡಾಂಗಣದ ವಿಚಾರದಲ್ಲಿ, ಯಾಕಂದ್ರೆ ಅದು ಕೊರತೆ ಎದ್ದು ಕಾಣ್ತಾ ಇದೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಕ್ಷೇತ್ರ ಉದಯ ಆಗಿ ನಮ್ಮ ತಂದೆ ಶ್ರೀಮಾನ್ ಬಿ ರಾಚಯ್ಯನವರೇ ಇಲ್ಲಿ ಪ್ರಥಮದಲ್ಲಿ ದ್ವಿಸದ ಕ್ಷೇತ್ರದಲ್ಲಿ ನಮ್ಮ ತಂದೆ ಶ್ರೀಮಾನ್ ಬಿ ರಾಚಯ್ಯನವರು ಹಾಗೂ ಮಾನ್ಯ M V Rajashekhar M M Rajashekhar Murthy ಅವರು ಇಬ್ಬರು ಕೂಡ ದ್ವಿಸದ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾಗಿ ಬಂದಂತ ಕ್ಷೇತ್ರ ಇದು. ಅಂದಿಂದಲೂ ಕೂಡ ಈ ತಾಲೂಕು ಕೇಂದ್ರವಾಗಿದ್ರು ಕೂಡ ಚಿಕ್ಕ ಚೊಕ್ಕ ತಾಲೂಕು, ಮೂವತ್ಮೂರು ಹಳ್ಳಿ ಮೂವತ್ಮೂರು ಕೆರೆಯಿಂದ ತುಂಬಿರ್ತಕ್ಕಂಥ ಈ ತಾಲೂಕಿನಲ್ಲಿ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕಾಗಿತ್ತು, ಸಿಕ್ಕಬೇಕಾಗಿತ್ತು ಅಂತಕ್ಕಂಥ ನನ್ನ ಭಾವನೆ. ಈ ಕ್ರೀಡಾಂಗಣ ಮಾಡಿಸ್ಬೇಕು ಅಂತಕ್ಕಂಥದ್ದನ್ನ ನಾನು ಆಯ್ಕೆಯಾಗಿ ಬಂದ ಮೇಲೆ ಇತ್ತೀಚಿನ ತಿಂಗಳಲ್ಲಿ ಈ ವಿಷಯದಲ್ಲಿ ನಾನು ನಮ್ಮ ರಾಷ್ಟ್ರೀಯ ಹಬ್ಬಗಳ ಕಾರ್ಯಕ್ರಮವನ್ನು ಕೂಡ ಇದೇ ಮೈದಾನದಲ್ಲಿ ನಡೆಯುತ್ತೆ. ಇರೋದ್ರಲ್ಲಿ ಹೆಂಗೋ ನಿಭಾಯಿಸ್ತಾ ಇದ್ದೀವಿ. ಆದರೆ ಉತ್ತಮವಾದ ಕ್ರೀಡಾಂಗಣ ಆಗಬೇಕು. ನಮ್ಮ ಎಲ್ಲ ರಾಷ್ಟ್ರೀಯ ಹಬ್ಬಗಳು, ರಾಜ್ಯದ ಹಬ್ಬಗಳು, ನಮ್ಮ ಕ್ರೀಡಾಕೂಟಗಳು ಉತ್ತಮವಾಗಿ ನಡಿಬೇಕಾದ್ರೆ ಇದು ಕ್ರೀಡಾಂಗಣ ಬಹಳ ಅಗತ್ಯವಾಗಿರ್ತಕ್ಕಂಥದ್ದು ಅಂಥೇಳಿ ನಾನು ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಈ ವಿಚಾರದಲ್ಲಿ ಪ್ರಸ್ತಾಪವನ್ನು ಮಾಡಿದ್ದೆ. ನಮ್ಮ ಕ್ರೀಡಾ ಸಚಿವರಂತ ಮಾನ್ಯ ನಾಗೇಂದ್ರರವರು ವಿಧಾನಸಭೆಯಲ್ಲಿ ಅದಕ್ಕೆ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ನಿವೇಶನ ಇಲ್ಲ ಅಂತೇಳಿ ಜಿಲ್ಲಾ ಆಡಳಿತದಿಂದ ಮಾನ್ಯ ಮಂತ್ರಿಗಳಿಗೆ ಉತ್ತರ ಬಂದಿತ್ತು, ಅದನ್ನೇ ಉಲ್ಲೇಖ ಮಾಡಿದ್ರು. ಹಾಗಾಗಿ ನಾನು ತಹಸೀಲ್ದಾರ್ ಅವರಲ್ಲಿ ಮತ್ತು ನಮ್ಮ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಲ್ಲಿ ಮಾತನಾಡಿ ಈ ಒಂದು ಕ್ರೀಡಾಂಗಣ ನಿರ್ಮಾಣ ಮಾಡಲಿಕ್ಕೆ ಒಂದು ಜಾಗವನ್ನು ಗೊತ್ತುಪಡಿಸಬೇಕು ಅಂತೇಳಿ ನಾನು ಹೇಳಿದ್ದೇನೆ. ಈಗಾಗಲೇ ಒಂದು ಅಗ್ನಿಶಾಮಕ ಠಾಣೆಗೆ ಎರಡು ಎಕರೆ ಜಾಗ ನಿಗದಿಯಾಗಿದೆ. ಮೆಲ್ಲಳ್ಳಿ ಗೇಟ್ ಏನಿದೆ ಯಳಂದೂರು ತಾಲೂಕು, ಆ ಜಾಗವನ್ನ ಮರು ಮಂಜೂರಾತಿ ಮಾಡೋಕ್ಕೆ, ಕ್ರೀಡಾಂಗಣಕ್ಕೆ ಮರು ಮಂಜೂರಾತಿ ಮಾಡೋಕ್ಕೆ ನಾನು ಈಗಾಗಲೇ ಮಾನ್ಯ ತಹಸೀಲ್ದಾರ್ ಅವರಲ್ಲಿ ತಿಳಿಸಿದ್ದೇನೆ. ಈಗಾಗಲೇ ಅದರ ಪ್ರಸ್ತಾವನೆ ಸರ್ಕಾರಕ್ಕೆ ಜಿಲ್ಲಾ ಆಡಳಿತದ ಮುಖಾಂತರ ಹೋಗಿದೆ. ಅದು ಆ ಎರಡು ಎಕರೆ ಜಾಗ ಅನುಮೋದನೆ ಆದರೆ ಖಂಡಿತವಾಗೂ ಕೂಡ ನಮ್ಮ ಮಂತ್ರಿಗಳು ಸದನದಲ್ಲಿ ಭರವಸೆ ಕೊಟ್ಟಂತೆ ಇಲ್ಲಿ ಉತ್ತಮವಾದ ಕ್ರೀಡಾಂಗಣ ನಿರ್ಮಾಣ ಮಾಡಿ ಟೂ ಹಂಡ್ರೆಡ್ ಮೀಟರ್ಸ್ ಟ್ರ್ಯಾಕ್, ಇಲ್ಲಿ ಫೋರ್ ಹಂಡ್ರೆಡ್ ಮೀಟರ್ಸ್ ಟ್ರ್ಯಾಕ್ ಮಾಡಲಿಕ್ಕೆ ಸಾಧ್ಯ ಆಗೋಲ್ಲ. ಟೂ ಹಂಡ್ರೆಡ್ ಮೀಟರ್ಸ್ ಟ್ರ್ಯಾಕನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಕ್ರೀಡಾಂಗಣವನ್ನು ಸರ್ಕಾರದ ಮುಖಾಂತರ ಮಾಡಿಸ್ಲಿಕ್ಕೆ ನಾನು ನೂರಕ್ಕೆ ನೂರೊಂದು ಪರ್ಸೆಂಟು ಭರವಸೆಯನ್ನು ಎಲ್ಲ ಕ್ರೀಡಾಭಿಮಾನಿಗಳ, ಕ್ರೀಡಾಪಟುಗಳಿಗೆ, ನಮ್ಮೆಲ್ಲ ದೈಹಿಕ ಶಿಕ್ಷಕರಿಗೆ ನಾನು ಭರವಸೆಯನ್ನು ಕೊಡಲಿಕ್ಕೆ ಬಯಸ್ತೇನೆ.